ಆನೇಕಲ್ ವಿಧಾನಸಭಾ ಕ್ಷೇತ್ರದ ಸರ್ಜಾಪುರ ಪೋಲಿಸ್ ಠಾಣೆಯ ಆವರಣದಲ್ಲಿ ಪ್ರೇಸ್ಟಿಜ್ ಗ್ರೂಪ್ ವತಿಯಿಂದ ಸುಮಾರು 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ಪೋಲಿಸ್ ಠಾಣೆಯ ನೂತನ ಕಟ್ಟಡ ನಿರ್ಮಾಣಕ್ಕೆ ಮುಂದಾಗಿದ್ದು ಇಂದು ಆನೇಕಲ್ ಕ್ಷೇತ್ರದ ಶಾಸಕರಾದ ಬಿ ಶಿವಣ್ಣರವರು ಮತ್ತು ಪೊಲೀಸ್ ಅಧಿಕಾರಿಗಳು ಗುದ್ದಲಿ ಪೂಜೆ ನೆರವೇರಿಸಿ ಶುಭ ಹಾರೈಸಿದರು. ಇನ್ನು ಈ ವೇಳೆ ಶಾಸಕರಾದ ಬಿ ಶಿವಣ್ಣರವರು ಮಾತನಾಡಿ ಆನೇಕಲ್ ತಾಲೂಕಿನಲ್ಲಿ ನೂತನ ಟ್ರಾಫಿಕ್ ಪೊಲೀಸ್ ಠಾಣೆ ಮತ್ತು ಮಹಿಳಾ ಪೊಲೀಸ್ ಠಾಣೆ ಪ್ರಾರಂಭಕ್ಕೆ ಗೃಹ ಸಚಿವರಿಗೆ ಈಗಾಗಲೇ ಮನವಿ ಪತ್ರವನ್ನು ನೀಡಲಾಗಿದೆ ಎಂದರು. ಸಮಾಜದಲ್ಲಿ ಅನೇಕರು ಶ್ರೀಮಂತರಿದ್ದು ಸಮಾಜಮುಖಿ ಚಟುವಟಿಕೆಗಳಿಗೆ ಸಹಾಯ ಮಾಡುವ ಗುಣವನ್ನು ಬೆಳೆಸಿಕೊಳ್ಳಬೇಕು ಎಂದರು. ಸರ್ಜಾಪುರ ಪೋಲಿಸ್ ಠಾಣೆಯ ನೂತನ ಕಟ್ಟಡಕ್ಕೆ ನಿರ್ಮಾಣವಾಗಲು ಮೂಲ ಕಾರಣಕರ್ತರು ಸರ್ಜಾಪುರ ಪೋಲಿಸ್ ಇನ್ಸ್ಪೆಕ್ಟರ್ ನವೀನ್ ಕುಮಾರ್ ರವರ ಪರಿಶ್ರಮವಾಗಿದೆ ಎಂದರು. ತಾಲೂಕಿನಲ್ಲಿ ಸಾಕಷ್ಟು ಪ್ರತಿಷ್ಠಿತ ಕಂಪನಿಗಳಿದ್ದು ಪ್ರೆಸ್ಟೀಜ್ ಗ್ರೂಪ್ ರೀತಿಯಲ್ಲಿ ಸೇವಾ ಮನೋಭಾವವನ್ನು ಮೈಗೂಡಿಸಿಕೊಳ್ಳಬೇಕು ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಪೊಲೀಸ್ ಮಹಾನಿರೀಕ್ಷಕರಾದ ಡಾಕ್ಟರ್ ಎ ಸಲೀಂ, ಡಿಜಿಪಿಯಾದ ಡಾಕ್ಟರ್ ಅರುಣ್ ಚಕ್ರವರ್ತಿ, ಕೇಂದ್ರ ವಲಯದ ಪೊಲೀಸ್ ಮಹಾನಿರೀಕ್ಷಕರಾದ ಲಾಭುರಾಮ್, ಸರ್ಜಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಎನ್ ವೀಣಾ ಮುನಿಯಲ್ಲಪ್ಪರವರು, ಉಪಾಧ್ಯಕ್ಷರಾದ ಡಾಕ್ಟರ್ ಎಸ್ ಮಂಜುನಾಥ್ ಸರ್ಜಾ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಪ್ರೆಸ್ಟೀಜ್ ಗ್ರೂಪ್ಸ್ ವಿಜಯ್ ಶ್ರೀವತ್ಸವ್, ನಟರಾಜ್, ಲಕ್ಷ್ಮಣ್ ಸಿಂಗ್, ಪೊಲೀಸ್ ಅಧೀಕ್ಷಕರಾದ ಸಿಕೆ ಬಾಬಾ, ಅಪರ ಪೊಲೀಸ್ ಅಧೀಕ್ಷಕರಾದ ವೆಂಕಟೇಶ್ ನಾಗರಾಜ್, ಡಿವೈಎಸ್ಪಿ ಮೋಹನ್ ಕುಮಾರ್, ಸರ್ಜಾಪುರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ನವೀನ್ ಕುಮಾರ್, ಸ್ಥಳೀಯ ಮುಖಂಡರಾದ TC Halli Sushilamma, Y Sriramulu, SM Srinivas, SV Srinivas Budagappa, doctor N Kalavathi Murthykumar, MC Halli Venu, doctor Chinnappa Chikkahagade Ravana, Kugur Basavaraj, B Hosahalli Chetan, Vinay Kiran Reddy Raj ಮತ್ತು ಪೊಲೀಸರು, ಸ್ಥಳೀಯ ಮುಖಂಡರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದರು.
Office bearers ಅವ್ರಿಗೂ ಕೂಡ ಸ್ವಾಗತಿಸುತ್ತಾ, first and foremost I thank them for agreeing and also executing this entire project. I truly thank them. ಅದಾದ ನಂತರ ಶಾಸಕರು ಮತ್ತು DG sir ತಮ್ಮ ಅತ್ಯಂತ ಬ್ಯುಸಿ ಸ್ಕೆಡ್ಯೂಲಲ್ಲಿ ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಹೋಗ್ಬಿಟ್ಬಿಟ್ಟು ಈ ಕಾರ್ಯಕ್ರಮ ಶಂಕುಸ್ಥಾಪನೆ ನಿರ್ಮಾಣಕ್ಕೆ ಬಂದಿದ್ದಾರೆ. ಅದಕ್ಕೆ ತಮ್ಮೆಲ್ಲರ ಪರವಾಗಿ ಮತ್ತು ಬೆಂಗಳೂರು ಜಿಲ್ಲಾ ಪೊಲೀಸ್ ಪರವಾಗಿ ನಾನು ಎಲ್ರಿಗೂ ಸಹ ಸ್ವಾಗತ ಮಾಡ್ತೇನೆ. ಆ್ಯಂಡ್ ಆಲ್ಸೋ ಈ ಸರ್ಜಾಪುರ್ ಪೊಲೀಸ್ ಠಾಣೆ ಬಹಳ ಹಳೇದಾಗಿದ್ದು, ಬಹಳ ವರ್ಷಗಳಿಂದ ಇದು ಒಂದು ನಮಗೆ ಬೇಡಿಕೆ ಇತ್ತು. ಮತ್ತು ಇಲ್ಲಿ ಅದ್ರದ್ದೇನು ಮಿನಿಮಮ್ ಲೈಫ್ ಅಂತ ಏನಿರುತ್ತೆ ಒಂದು ಬಿಲ್ಡಿಂಗ್ದು, ಆ ಬಿಲ್ಡಿಂಗ್ ಲೈಫ್ ಎಲ್ಲ ಕಂಪ್ಲೀಟ್ ಆಗಿದ್ದಿದ್ದು. ಅದಕ್ಕೆ ಇದ್ರ ಬಗ್ಗೆ ನಾವು ಪ್ರಪೋಸಲ್ ಕೊಟ್ಬಿಟ್ಟು ಪ್ರೆಸ್ಟೀಜ್ ಸಂಸ್ಥೆಯಿಂದ ಮಾತಾಡಿದ್ವಿ. ಅದಾದ ನಂತರ ಅವರು ಅಗ್ರಿ ಆಗಿಬಿಟ್ಟು ಇದು ಅಕ್ಸೆಪ್ಟ್ ಮಾಡಿಕೊಂಡ್ರು. ಅದೇ ರೀತಿ ನಮ್ಮ DG and IG sir within one week's time actually, otherwise ಇದು ಭಾಳಷ್ಟು ಟೈಮ್ ತಗೊಳುತ್ತೆ. ಸರ್ ಪರ್ಸ್ನಲಿ ಅದನ್ನು ಇನ್ಶೂರ್ ಮಾಡಿಸ್ಬಿಟ್ಟು ಅದನ್ನು ವಿಧಾನಸೌಧ ನಮ್ಮ ಸರ್ಕಾರದಿಂದ ಏನು ಕ್ಲಿಯರೆನ್ಸ್ ತಗೋಬೇಕಾಗಿತ್ತು ಅದನ್ನು ಕೂಡ ಸಾಹೇಬರು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ಮತ್ತು ಬೆಂಗಳೂರು ಜಿಲ್ಲಾ ಪೊಲೀಸ್ ಪರವಾಗಿ ನಾನು thank you ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಈಗ I request the officials from Prestige to give one small explanation or presentation to sir. ಅದಾದ ನಂತರ we can give.
Second floor here. In ground floor, it's about 5,400 square feet. Of course, detailed plans will be done.
And first floor is about 3,800 square feet, and the second floor will have some dormitory accommodation and all that. That is also about 2,500, 2,300 square feet. This is our plan. As wished by thing and as is wished by my company, we will try to do this as soon as possible, and we'll try to get all the clearances somewhere which is required, and we will do it in good quality and thing what we always stand for. That much we can assure. MNC type of building, it will be a different type of police station. It won't look like the usual what you're saying. We're given a glazing and all that. It will definitely look different. We have been following for certain things, so thanks to him also. So, and sir, all here who helped us to do this. Hope we do it successfully well.
1000 square feet ಅಷ್ಟು ಬರುತ್ತೆ ಇದು ಏರಿಯಾ. ಪೊಲೀಸ್ ಠಾಣೆನ ಇಲ್ಲಿ ನಾವು ನಿರ್ಮಾಣ ಮಾಡ್ತೀವಿ. ಇದರಲ್ಲಿ ಗ್ರೌಂಡ್ ಫ್ಲೋರು, ಫಸ್ಟ್ ಫ್ಲೋರು ಹಾಗೂ ಸೆಕೆಂಡ್ ಫ್ಲೋರ್ ಬರುತ್ತೆ. 5,500 ಸ್ಕ್ವೇರ್ ಫೀಟು, 6,000, 2,500 ಸ್ಕ್ವೇರ್ ಫೀಟ್ ಆ ಥರ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಇದನ್ನು RSP ಅಂತ ಒಬ್ಬ ವರ್ಲ್ಡ್ ರಿನೌಂಡ್ ಆರ್ಕಿಟೆಕ್ಟ್ ಅವರು, ಅವ್ರ ಕೈಲಿ ಇದೆಲ್ಲ ಪ್ಲ್ಯಾನ್ ಮಾಡಿಸಿದ್ದೀವಿ. ಹಾಗೂ ಇಲ್ಲಿ ಒಳಗಡೆ ಎಲ್ಲ ಏನೇನು ಲೇಔಟ್ ಇದೆ, ಆ ಪ್ರತಿಯೊಂದು ಲೇಔಟನ್ನು ನಾವು ಅಧಿಕಾರಿಗಳ ಹತ್ರ ಮಾತಾಡಿ ಅವ್ರಿಗೆ ಯಾವ ರೀತಿ ಅನುಕೂಲ ಆಗುತ್ತೋ, ಸಮಾಜಕ್ಕೆ ಯಾವ ಥರ ಬೇಕೋ ಆ ಥರ ಅವರು ಕೊಟ್ಟಿದ್ದಾರೆ. ಆ ಗೈಡ್ಲೈನ್ ಮೇಲೆ ನಾವು ನಿರ್ಮಾಣ ಮಾಡ್ತೀವಿ. ಇದು ಒಂದು ನಮಗೆ ಹೆಮ್ಮೆಯ ವಿಷಯ ಹಾಗೂ ಇದು ಒಂದು ಸಮಾಜದ ಕೆಲಸ ಹಾಗೂ ದೇವರ ಕೆಲಸ. ನಿಮ್ಮೆಲ್ಲ ಕೋಆಪ್ರೇಷನ್ಗೆ ನಮ್ಮ ಹೃತ್ಪೂರ್ವಕವಾದ ವಂದನೆಗಳು. Thank you.
Sarjapura ನೂತನ ಪೊಲೀಸ್ ಸ್ಟೇಷನ್ ಕಟ್ಟಡದ ಶಂಕುಸ್ಥಾಪನೆಯನ್ನು ನೆರವೇರಿಸಿರುವಂತಹ ಮತ್ತು ಈ ಭಾಗದ ಜನಪ್ರಿಯ ಶಾಸಕರಾದಂಥ ಶ್ರೀ ಶಿವಣ್ಣರವರೇ, ನನ್ನ ಸಹೋದ್ಯೋಗಿ ಮಿತ್ರರು ಶ್ರೀ ಲಾಭುರಾಮ್ರವರೇ, ಶ್ರೀ ಬಾವಾರವರೇ ಮತ್ತು ಪ್ರೆಸ್ಟೀಜ್ ಸಂಸ್ಥೆಯ ಮಿತ್ರರು ಶ್ರೀ ಲಕ್ಷ್ಮಣ್ ಸಿಂಗ್ ಮತ್ತು ಅವರ ತಂಡದ ಸದಸ್ಯರೇ ಹಾಗೂ ಈ ವೇದಿಕೆ ಮೇಲೆ ಆಗಮಿಸಿರುವ ಎಲ್ಲ ಗಣ್ಯರೇ, ಬಂಧು ಮಿತ್ರರೇ, ಮೊದಲನೇದಾಗಿ ನಾನು ಫಸ್ಟ್ ಟೈಮ್ ಸರ್ಜಾಪುರ ಬರ್ತಾ ಇದ್ದೀನಿ. ನಾನು ಸರ್ಜಾಪುರ ಒಂದು ಹಳ್ಳಿ ಅಂದ್ಕೊಂಡು ನನ್ನ ಭಾವನೆ ಇತ್ತು. ಬಟ್ ಈಗ ಬರುವಾಗ ನೋಡಿದ್ರೆ ನಗರ ಎಲ್ಲಿ ಬೆಂಗಳೂರು ನಗರ ಎಲ್ಲಿ ಮುಗಿತಾ ಇದೆ ಮತ್ತು ಸರ್ಜಾಪುರ ಎಲ್ಲಿ ಸ್ಟಾರ್ಟ್ ಆಗುತ್ತೆ ಹೇಳೋಕ್ಕಾಗೋಲ್ಲ. ಅಷ್ಟೊಂದು ಬೆಳೆದಿದೆ ಸರ್ಜಾಪುರ ಮತ್ತು ಈ ಭಾಗದ ಎಲ್ಲ ಭಾಗದ ಏರಿಯಾಗಳು. ಅದರಿಂದ ಬಹಳ ಒಂದು ರೀತಿಯಲ್ಲಿ ಸಂತೋಷನೂ ಆಗುತ್ತೆ. ಯಾಕಂದರೆ ಇಷ್ಟೊಂದು ಬೆಳವಣಿಗೆ ಹೊಂದಿರೋದು ಮತ್ತು ಅಟ್ the same time ನಮ್ಮ ಪೊಲೀಸಿಂಗ್ ಸ್ಟ್ಯಾಂಡರ್ಡ್ ಏನಿದೆ ಅದೊಂದು ಸ್ವಲ್ಪ ಅಷ್ಟೇ ಮಟ್ಟದಲ್ಲಿ ಸ್ವಲ್ಪ ಹೆಚ್ಚಿಸಾಗಬೇಕಾಗುತ್ತದೆ. ಇವತ್ತು ನಮ್ಮ ಹಳೆಯ ಕಟ್ಟಡ ಪೊಲೀಸ್ ಸ್ಟೇಷನ್ ಇತ್ತು, ಮತ್ತು ಅದು ಬಹಳ ತುಂಬ ಕಡಿಮೆ ಜಾಗ ಇರುವಂತಹ ಪೋಲಿಸ್ ಸ್ಟೇಷನ್, ಅದರಲ್ಲಿ ಒಂದು ಇಂತಹ ಒಂದು ಬೆಳೆದಿರುವಂತಹ ಪ್ರದೇಶಕ್ಕೆ ಸೂಕ್ತವಾದ ಒಂದು ಪೋಲಿಸ್ ಸ್ಟೇಷನ್ ಈಗ ಅವಶ್ಯಕತೆ ಇತ್ತು. ಅದಕ್ಕಾಗಿ ನಾವು ನಮ್ಮ ಪ್ರೆಸ್ಟೀಜ್ ಸಂಸ್ಥೆಯವರಿಗೆ ಕೇಳಿಕೊಂಡಾಗ ಅವರು ಬಹಳ ಸಂತೋಷದಿಂದ ಒಪ್ಪಿ ಇವತ್ತು ಈ ಒಂದು ಕಟ್ಟಡನ ನಿರ್ಮಾಣ ಮಾಡಿಕೊಳ್ಳಿಕ್ಕೆ ಒಪ್ಪಿದ್ದಾರೆ. ಮತ್ತು ಇದರ ಹಿಂದೆನೂ ಸಹ ಅವರು ವೈಟ್ ಫೀಲ್ಡ್ ಪೋಲಿಸ್ ಸ್ಟೇಷನ್ ಅಲ್ವಾ, ವೈಟ್ ಫೀಲ್ಡ್ ಪೊಲೀಸ್ ಸ್ಟೇಷನ್ ಬಹಳ ಸುಂದರವಾದ ಒಂದು ಕಟ್ಟಡವನ್ನು ಅವರು ಮಾಡಿಕೊಟ್ಟಿದ್ದರು. ಸೊ ಅದೇ ಮಾದರಿಯಲ್ಲಿ ಇವತ್ತು ನಾವು ವಿನ್ಯಾಸ ನೋಡ್ತಾ ಇದ್ದೆ, ಭಾಳ ಚೆನ್ನಾಗಿ ಒಳ್ಳೆ ವಿನ್ಯಾಸವನ್ನು ಮಾಡಿದ್ದಾರೆ. ಮತ್ತು ಅದೇ ರೀತಿ ಪ್ರೆಸ್ಟೀಜ್ ಅಂದರೆ ಒಂದು ಹೆಸರಿದೆ, ಓಕೆ, ಒಂದು ಕ್ವಾಲಿಟಿಗೆ ಒಂದು ಹೆಸರಿದೆ, ಮತ್ತು ಬದ್ಧತೆಗೆ ಒಂದು ಹೆಸರಿದೆ. ಬದ್ಧತೆ ಮತ್ತು ಪ್ರಾಮಾಣಿಕತೆಗೆ ಹೆಸರುವಂತಹ ಒಂದು ಕಂಪನಿ ಜೊತೆಗೆ ನಾವು ಕೈ ಜೋಡಿಸಿರೋದು ಮತ್ತು ಇದಕ್ಕೆ ಸರ್ಕಾರ ಅನುಮತಿಯನ್ನು ನೀಡಿರೋದು ಅದು ಈ ಭಾಗದ ಜನತೆಗೆ ಒಂದು ದೊಡ್ಡ ಕೊಡುಗೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇದರಲ್ಲಿ ನಮ್ಮ ಮಾನ್ಯ ಶಾಸಕರು ಅವ್ರ ಪಾತ್ರ ಬಹಳ ದೊಡ್ಡದಾಗಿದೆ. ಯಾಕಂದರೆ ಅವರು ಈ ಒಂದು, ಯಾಕಂದರೆ ಸಾಮಾನ್ಯವಾಗಿ ಗೌರ್ಮೆಂಟ್ ಲೆವೆಲಲ್ಲಿ ಈ ಪ್ರೈವೇಟ್ ಪಬ್ಲಿಕ್ ಪಾರ್ಟ್ನರ್ಶಿಪ್ ಏನಿದೆ, ಸಹಭಾಗಿತ್ವವನ್ನು ಹೊಂದಾಣಿಕೆ ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಬಟ್ ಆದರೆ ಪೇಪರ್ ವರ್ಕ್ ತುಂಬ ಬಹಳ ಓಡಾಡಿ ವಿಧಾನಸೌಧ ಮತ್ತು ನಮ್ಮ ಗೃಹ ಸಚಿವರಿಗೆ ಮನವರಿಕೆ ಮಾಡಿ ಅವರು ಇವತ್ತು ಈ ಒಂದು ನಮ್ಮ ಪೊಲೀಸ್ ಅವ್ರದ್ದು ಕನಸೇನಿತ್ತೆ ಅಥವಾ ಈ ಭಾಗದ ಜನದ ಕನಸೇನಿತ್ತೆ, ಒಂದು ಒಳ್ಳೆ ಸುಸಜ್ಜಿತ ಇರುವಂತಹ ಒಂದು ಪೊಲೀಸ್ ಸ್ಟೇಷನ್ ಆಗಬೇಕು ಅಂತ ಅದನ್ನು ಈಡೇರಿಸಲಿಕ್ಕೆ ಇವತ್ತು ಬಹಳ ಮಹತ್ವದ ಪಾತ್ರ ವಹಿಸಿದ್ದಾರೆ. ಅವರಿಗೆ ನಾನು ನಮ್ಮ ಪೊಲೀಸ್ ಇಲಾಖೆಯ ಪರವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಇಲ್ಲಿ ಈ ಒಂದು ಪೊಲೀಸ್ ಸ್ಟೇಷನ್ ಕಟ್ಟಡವನ್ನು ಆದಷ್ಟು ಶೀಘ್ರವಾಗಿ ತಾವು ಕಟ್ಟಿ ಮಾನ್ಯ ಗೃಹ ಸಚಿವರ ಅಮೃತ ಹಸ್ತದಿಂದ ಇದನ್ನು ಉದ್ಘಾಟನೆ ಮಾಡ್ತೀರಾ ಅಂತ ನಾನು ನಂಬಿ ನಾನು ಮುಗಿಸ್ತೇನೆ.
ನಮ್ಮ ಪೊಲೀಸ್ನ ಮಹಾನಿರ್ದೇಶಕರಾದಂಥ ಡಾಕ್ಟರ್ MA Salim ಸಾಹೇಬ್ರೆ, ಅರುಣ್ ಚಕ್ರವರ್ತಿಯವರೇ ಹಾಗೂ ನಮ್ಮ ಜಿಲ್ಲೆಯ ಪೊಲೀಸ್ನ ಅಧೀಕ್ಷಕರಾದಂಥ ಬಾಬಾ ಅವರವರೇ, ಮತ್ತು ನಮ್ಮ ಸೆಂಟ್ರಲ್ ಲಾಬೂರಾಮ್ರವರೇ, ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂಥ ವೀಣಾರವರೇ, ಉಪಾಧ್ಯಕ್ಷರಂತ ಮಂಜೂರವರೇ, ಶ್ರೀರಾಮ್ರವರೇ, ಎಲ್ಲ ಗೌರವಾನ್ವಿತ ಮುಖಂಡರುಗಳೇ, ತುಂಬ ಸಂತೋಷದ ವಿಷಯ. ಮೊದಲನೇದಾಗಿ ನಾನು ಪ್ರಿಸ್ಟೇಜ್ ಕಂಪ್ನಿಯವರಿಗೆ ವಿಶೇಷವಾದಂಥ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ನಮ್ಮ ತಾಲೂಕಿನ ಜನತೆಯ ಪರವಾಗಿ. ಅನೇಕ ರೀತಿಯ ಡೆವಲಪರ್ಸ್ ನಮ್ಮ ಕ್ಷೇತ್ರದಲ್ಲಿ ಇದ್ದಾರೆ. ಆದರೆ ಸಮಾಜಕ್ಕೂ ಒಂದಷ್ಟು ಸೇವೆ ಮಾಡಬೇಕು ಅನ್ನುವಂಥ ಒಂದು ಭಾವನೆ ಬರಬೇಕು. ಅದರಲ್ಲಿ ಇವತ್ತು ಮುಂದಿನ ಒಂದು ಸಾಲಿನಲ್ಲಿ ನಮ್ಮ ಪ್ರಿಸ್ಟೇಜ್ನವರಿದ್ದಾರೆ. ಇದು ಸುಸಜ್ಜಿತವಾದಂಥ ಒಂದು ಪೊಲೀಸ್ ಠಾಣೆಯನ್ನು ಇವತ್ತು ನಮ್ಮ ಭಾಗದಲ್ಲಿ ಸರ್ಜಾಪುರಕ್ಕೆ ಕೊಡ್ತಾ ಇರ್ತಕ್ಕಂಥದ್ದು ಕೊಡುಗೆ ತುಂಬ ದೊಡ್ಡ ಕೊಡುಗೆ ಅಂತೇಳಿ ನಾನಾದರೂ ಕೂಡ ಭಾವಿಸ್ತೇನೆ. ಅದೇ ರೀತಿಯಾಗಿ ಇವತ್ತು 50ಕ್ಕೆ 100 ದೊಡ್ಡ ಸ್ಟೇಷನ್.
ಮೊನ್ನೆ ನಾನು ಕೂಡ ನಹೀಮ್ ಅವರು ಮತ್ತು ಇರ್ಫಾನ್ ಅವ್ರನ್ನು ಕೂಡ ಭೇಟಿ ಮಾಡಿದ್ದೆ. ಬೇರೆ ರೀತಿಯಾದಂಥ ಒಂದು ಬೇಡಿಕೆಗಳನ್ನು ಕೂಡ ಅವರಿಗೆ ಹೇಳಿದ್ದೇನೆ. ನನಗೆ ಮುಖ್ಯವಾಗಿ ನಮ್ಮ ಪೊಲೀಸ್ ಮಹಾನಿರ್ದೇಶಕರು ಸಲೀಂ ಸಾಹೇಬರು ನನಗೆ ವಿಶೇಷವಾಗಿ ಟ್ರಾಫಿಕ್ ಒಂದು ಸ್ಟೇಷನ್ನು, ನಾನು ಹೋಮ್ ಮಿನಿಸ್ಟರ್ ಹತ್ರನೂ ಮಾತಾಡಿದ್ದೇನೆ ಆಲ್ರೆಡಿ, ಮತ್ತು ಮಹಿಳಾ ಸ್ಟೇಷನ್ನು. ನಮ್ಮಲ್ಲಿ ಇದೇನಾಗಿದೆ ಅಂದರೆ ಅರ್ಬನ್ನು ತುಂಬ ಡೆವಲಪ್ ಆಗ್ತಾ ಇದೆ ಏರಿಯಾ, ತುಂಬ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ವೆಹಿಕಲ್ಸ್ ಅಂತೂ ನೋಡಿ, ಇಲ್ಲೇ ನೋಡಿ ಟ್ರಾಫಿಕ್ ನೋಡಿ ಸರ್ ಎದುರಿದೆ, ಈ ಥರ ಭಯಂಕರವಾದಂಥ ಟ್ರಾಫಿಕ್. ಒಂದೇ ಒಂದು ಸರ್ಜಾಪುರ ಒಂದೇ ಏರಿಯಾ ಅಲ್ಲ, ದೊಮ್ಮಸಂದ್ರ ಸರ್ಕಲ್ ಇರ್ಬೋದು, ಸರ್ಜಾಪುರ ಇರ್ಬೋದು, ಅತ್ತಿಬೆಲೆ ಇರ್ಬೋದು, ಮತ್ತು ಚಂದಾಪುರ ಸರ್ಕಲ್ ಇರ್ಬೋದು, ಮತ್ತು ವಿಶೇಷವಾಗಿ ಆನೇಕಲ್ಲಲ್ಲಿ ಕೂಡ ಇವಾಗ ಟ್ರಾಫಿಕ್ ಆಗ್ತಾ ಇದೆ. ಅದಕ್ಕೋಸ್ಕರ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಇರದೆ ಅದು ಟ್ರಾಫಿಕ್ನೆಲ್ಲ ಕಂಟ್ರೋಲ್ ಮಾಡುವಂಥ ಒಂದು ವ್ಯವಸ್ಥೆ ಆಗ್ತದೆ. ಅದನ್ನು ದಯವಿಟ್ಟು ತಾವು ಪ್ರಪೋಸಲ್ ಮಾಡಿ ಮಾಡಬೇಕು. ಅದೇ ರೀತಿಯಾಗಿ ಮಹಿಳಾ ಸ್ಟೇಷನ್ ಕೂಡ ನಮಗೆ ತುಂಬ ಇಂಪಾರ್ಟೆಂಟ್ ಇದೆ. ಇಲ್ಲಿ ಎಲ್ಲೂ ಕೂಡ ನಮ್ಮಲ್ಲಿ 7 ಸ್ಟೇಷನ್ ಬರ್ತದೆ, 7 ಸ್ಟೇಷನಲ್ಲಿ ಕೂಡ ಮಹಿಳಾ ಸ್ಟೇಷನ್ ಇಲ್ಲ. ಮಹಿಳಾ ಸ್ಟೇಷನ್ ಕೂಡ ಒಂದು ಆಗಬೇಕು ಅಂತೇಳಿ ನಾನು ವಿಶೇಷವಾಗಿ ಒಂದು ಮನವಿ ಮಾಡ್ತೇನೆ. ಮಾನ್ಯ ಗೃಹ ಸಚಿವರಲ್ಲೂ ಕೂಡ ಇದ್ರ ಬಗ್ಗೆ ಕೂಡ ಪ್ರಸ್ತಾಪವನ್ನು ಮಾಡಿದ್ದೇನೆ. ಸರ್ಕಾರದಿಂದ ಅನುದಾನ ಬಿಡುಗಡೆ ಆದ ತಕ್ಷಣ ತಮಗೆ ಅನುಕೂಲ ಮಾಡಿಕೊಡ್ತೀವಿ, ನೀವು ಕೇಳಿರ್ತಕ್ಕಂಥ ಸ್ಟೇಷನ್ ಅಂತೇಳಿ ಅವರು ಕೂಡ ಹೇಳಿದ್ದಾರೆ. ಇವತ್ತು ನಮಗೆ ತುಂಬ ಒಳ್ಳೆ DG ಅವರು ನಮಗೆ ಬಂದಿದ್ದಾರೆ. ಅವ್ರ ಕಾಲದಲ್ಲಿ ಇನ್ನೂ ಒಂದು ಒಳ್ಳೆ ಒಳ್ಳೆ ರೀತಿಯಲ್ಲಿ ಡೆವಲಪ್ ಆಗಲಿ, ಸಮಾಜಕ್ಕೆ ಅವ್ರದ್ದೇ ಆದಂಥ ಒಂದು ಕೊಡುಗೆ ಸಿಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ತುಂಬ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಇನ್ನೂ ಕೂಡ ನಾನು ಅನೇಕ ಬೇಡಿಕೆಗಳು ಇದ್ದಾವೆ, ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಆದಮೇಲೆ ಅದನ್ನು ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಮತ್ತೊಮ್ಮೆ ನಾನು ಪ್ರೆಸ್ಟೇಜ್ ಕಂಪ್ನಿಯವರಿಗೆ ಮತ್ತು ನಮ್ಮ ಕ್ಷೇತ್ರಕ್ಕೆ ಸರ್ಜಾಪುರ ಭಾಗಕ್ಕೆ ಬಂದು ಇವತ್ತು ಉದ್ಘಾಟನೆಯನ್ನು ಮಾಡಿದಂಥ ಮಾನ್ಯ DG ಸಾಹೇಬ್ರಿಗೆ ಮತ್ತು IG ಸಾಹೇಬ್ರಿಗೆ ಮತ್ತು SP ಸಾಹೇಬ್ರಿಗೆ, ಎಲ್ಲ ಪೊಲೀಸ್ ಸಿಬ್ಬಂದಿಯವ್ರಿಗೂ ಕೂಡ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ತುರ್ತಾಗಿ ಅರ್ಜೆಂಟಾಗಿ ಆಗ್ಬೇಕು, ಸ್ಟಾರ್ಟ್ ಆಗ್ಬೇಕು ಕೆಲಸ. ಸ್ಟಾರ್ಟ್ ಆದಮೇಲೆ ಕನಿಷ್ಠ ಪಕ್ಷ ಒಂದು ವರ್ಷ ಒಂದೂವರೆ ವರ್ಷದಲ್ಲಿ ಮುಗಿಸ್ಬೋದು. ಒಂದು ವರ್ಷದಲ್ಲಿ ಮುಗಿಸ್ಬೋದು. ಒಂದು ವರ್ಷದಲ್ಲಿ ಮುಗಿಸಿ ಮತ್ತೆ DG ಸಾಹೇಬ್ರನ್ನ ಎಲ್ಲರನ್ನು ಕರ್ಕೊಂಡು ಮತ್ತೆ ಇದನ್ನ ಹೋಮ್ ಮಿನಿಸ್ಟರ್ನ ಎಲ್ಲ ಕರೆಸಿ ಉದ್ಘಾಟನೆ ಮಾಡುವಂಥದ್ದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ತಮಗೆಲ್ಲರೂ ಕೂಡ ಶುಭವನ್ನು ಕೋರಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಸರ್ಜಾಪುರ ಪೊಲೀಸ್ ಠಾಣೆ ಸ್ವಲ್ಪ ಹಳೆ ಕಟ್ಟಡ ಇದೆ. ಅದಕ್ಕೆ ನವೀನವಾಗಿ ಒಳ್ಳೆ ಒಂದು ಸುಸಜ್ಜಿತ ಇರುವಂತಹ ಒಂದು ಪೊಲೀಸ್ ಠಾಣೆ ಕಟ್ಟಲಿಕ್ಕೆ ನಮ್ಮ ಪ್ರೆಸ್ಟೀಜ್ ಸಂಸ್ಥೆಯವರು ಮುಂದೆ ಬಂದಿದ್ದಾರೆ. ಮತ್ತು ಅದಕ್ಕೆ ಕರ್ನಾಟಕ ಸರ್ಕಾರ ಸಹಮತಿ ಕೊಟ್ಟಿದೆ. ಅದಕ್ಕೆ ಇವತ್ತು ಶಂಕುಸ್ಥಾಪನೆಯನ್ನು ಇವತ್ತು ನೆರವೇರಿಸಲಾಗಿದೆ. ಸೊ ಇದು ಒಂದು ವರ್ಷದಲ್ಲಿ ಒಂದು ಒಳ್ಳೆ ಸುಸಜ್ಜಿತ ಒಂದು ಒಳ್ಳೆ ಪೊಲೀಸ್ ಸ್ಟೇಷನ್ ಕಟ್ಟಡವನ್ನು ಬರ್ತದೆ. ಸೊ ಅದರಿಂದ ಈ ಭಾಗದ ಪೊಲೀಸವರು ಯಾರಿದ್ದಾರೆ ಅವರಿಗೆ ಒಂದು ಒಳ್ಳೆಯ ಒಂದು ವ್ಯವಸ್ಥಿತವಾಗಿರುವಂತಹ ಒಂದು ಪೊಲೀಸ್ ಸ್ಟೇಷನ್.
ಪ್ರೆಸ್ಟೇಜ್ ಅವರು ಅವರ ಒಂದು ಕಂಪನಿಯಿಂದ ಸರ್ಜಾಪುರ ಪೋಲಿಸ್ ಸ್ಟೇಷನ್ ಡೆವಲಪ್ಮೆಂಟ್ ಮಾಡಬೇಕು ಮತ್ತು ಕಟ್ಟಡ ಮಾಡಿಕೊಡ್ಬೇಕು ಅಂತೇಳಿ ಇವತ್ತು ಅವರು ಸುಮಾರು ಒಂದು 3ರಿಂದ 4 ಕೋಟಿವರೆಗೂ ಎಸ್ಟಿಮೇಟ್ ಮಾಡಿ ಇವತ್ತು ಕಟ್ಟಡದ ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಇವತ್ತು DG ಅವರು ಕೂಡ, ಈಗ IG ಅವರು ಮತ್ತು SP ಅವರೆಲ್ಲರೂ ಕೂಡ ಬಂದು ಇವತ್ತು ಗುದ್ಲಿ ಪೂಜೆ ಮಾಡಿದ್ದೀವಿ. ಇದು ಕೇವಲ ಒಂದು ವರ್ಷದಲ್ಲೇ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ರೀತಿಯಾದಂಥ ಮನೋಭಾವ ಬೇರೆ ಬೇರೆ ರೀತಿಯಲ್ಲಿ ಇಲ್ಲಿ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಈ ಥರ ಡೆವಲಪರ್ಸ್ಗಳು ಅವರೆಲ್ಲ ಇದ್ದಾರೆ. ಈ ಸರ್ಕಾರ ಜೊತೆ ಕೈ ಜೋಡಿಸಿದ್ರೆ ಸರ್ಕಾರಕ್ಕೂ ಕೂಡ ಹೆಲ್ಪ್ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ಬೇರೆ ಬೇರೆ ಡೆವಲಪರ್ಸ್ಗಳು ಕೂಡ ಸಹಕಾರವನ್ನು ಕೊಡಬೇಕು. ಯಾಕೆಂದರೆ ಸ್ಕೂಲ್ಗಳಿದ್ದಾವೆ, ಅನೇಕ ಹಾಸ್ಪಿಟ್ಲ್ಗಳಿದ್ದಾವೆ. ಈ ರೀತಿಯಾಗಿ ಅವರು ಸ್ವಲ್ಪ ಕೈ ಜೋಡಿಸಿ ಹಾಸ್ಪಿಟ್ಲ್ಗಳು ಮತ್ತು ಸ್ಕೂಲ್ ಬಿಲ್ಡಿಂಗ್ಗಳು ಬೇರೆ ಬೇರೆ ರೀತಿ ಪಬ್ಲಿಕ್ ಹೆಲ್ಪ್ ಆಗುವಂಥ ಒಂದು ಹಾಸ್ಟೆಲ್ಸ್ ಇರ್ಬೋದು, ಬೇರೆ ಬೇರೆ ರೀತಿ ಸಹಾಯ ಮಾಡಿದ್ರೆ ನಮ್ಮ ಸಮಾಜಕ್ಕೂ ಒಳ್ಳೇದಾಗ್ತದೆ ಮತ್ತು ಸರ್ಕಾರಕ್ಕೂ ಒಳ್ಳೇದಾಗ್ತದೆ ಮತ್ತು ಅವ್ರದ್ದು ಕೂಡ ಒಂದು ಒಳ್ಳೆಯ ಹೆಸರು ಬರ್ತದೆ. ಆ ಒಂದು ನಿಟ್ಟಿನಲ್ಲಿ ಬೇರೆ ಬೇರೆ ಯಾರ್ಯಾರು ಡೆವಲಪರ್ಸು ಬೇರೆ ಬೇರೆ ನಮ್ಮಲ್ಲಿ ಕಂಪ್ನಿಗಳಿದ್ದಾವೆ, ಅವನ್ನೆಲ್ಲ ಕೂಡ ಅಪ್ರೋಚ್ ಮಾಡ್ತೀನಿ. ಮಾಡಿ ನಮ್ಮಲ್ಲಿ ಯಾವುದು ಪೆಂಡಿಂಗ್ ಇದ್ದಾವೆ ಬಿಲ್ಡಿಂಗ್ಸು ಅದು ಇದು ಮತ್ತು ರಿನೋವೇಷನ್ಸು ಇವೆಲ್ಲನೂ ಕೂಡ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಈ ಸಂದರ್ಭದಲ್ಲಿ ಪ್ರಿಸ್ಟೇಜ್ ಗ್ರೂಪ್ನ ಇರ್ಫಾನ್ ರವರಿಗೆ ಮತ್ತು ಅವರ ಕಂಪ್ನಿಯ ಎಲ್ಲ ಸದಸ್ಯರು ಕೂಡ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಟ್ರಾಫಿಕ್ ಸ್ಟೇಷನು ಮತ್ತು ಮಹಿಳಾ ಪೊಲೀಸ್ ಸ್ಟೇಷನ್ ಕೂಡ ಬೇಕು ಅಂತ ಇವತ್ತು ಈ ವೇದಿಕೆ ಮೇಲೇನೆ ಮತ್ತು DG ಅವರಿಗೆ ಹೇಳಿದ್ದೇನೆ. ಅದನ್ನು ಕೂಡ ಅವರು ಯಾಕೆಂತ ಹೇಳಿದ್ರೆ ಅದನ್ನು ಇಲ್ಲಿ ಭರವಸೆ ಕೊಡಲಿಕ್ಕೆ ಆಗಲ್ಲ, ಆಯಿತು ನಾನು ಹೋಮ್ ಮಿನಿಸ್ಟರ್ ಹತ್ರ ಮಾತಾಡ್ತೀನಿ ಅಂತ ಹೇಳಿದೆ.
ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಸರ್ಜಾಪುರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಒಂದು ಹೊಸ ನೂತನ ಕಟ್ಟಡವನ್ನು, ಪೊಲೀಸ್ ಠಾಣೆಯನ್ನು ಉದ್ಘಾಟನೆ ಮಾಡಲು ನಮ್ಮ ಶ್ರೀಯುತ DG ಸಾಹೇಬರು ಮತ್ತು IG ಸಾಹೇಬರು ಮತ್ತು ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಬಿ ಶಿವಣ್ಣರವರು ಇವತ್ತು ಗುದ್ದಲಿ ಪೂಜೆ ಶಂಕುಸ್ಥಾಪನೆಯನ್ನು ಇವತ್ತು ಮಾಡಿ ನಮ್ಮ ಸರ್ಜಾಪುರಕ್ಕೆ ಒಂದು ಹೆಮ್ಮೆಯ ವಿಷಯ. ಹಾಗಾಗಿ ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯತಿಯ ವ್ಯಾಪ್ತಿಗೆ ಬರ್ತಕ್ಕಂಥ ಪೊಲೀಸ್ ಠಾಣೆಯಲ್ಲಿ ಇವತ್ತು ಹೊಸ ಪೊಲೀಸ್ ಠಾಣೆಯನ್ನು ಪ್ರೆಸ್ಟೀಜ್ ಗ್ರೂಪ್ನವರು ಇವತ್ತು ಸುಮಾರು ಒಂದು 3.5 ಕೋಟಿ ಅನುದಾನದಲ್ಲಿ ಇವತ್ತು ನಮಗೆ ಒಂದು ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಿಕೊಡ್ತಕ್ಕಂಥದ್ದು ಮತ್ತು ಶಾಸಕರ ಬೇಡಿಕೆಯಂತೆ ನಮ್ಮ DG ಸಾಹೇಬರು ಮತ್ತು ಹೋಮ್ ಮಿನಿಸ್ಟರ್ ಸಾಹೇಬ್ರ ಹತ್ರ ಒಂದು ಮಹಿಳಾ ಠಾಣೆ ಮತ್ತು ಹೊಸ ಟ್ರಾಫಿಕ್ ಪೊಲೀಸ್ ಠಾಣೆಯನ್ನು ನಮಗೆ ಉದ್ಯೋಗ ಮಾಡಿಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತು ಅದೇ ರೀತಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯಾದಿ ಗಣ್ಯರಿಗೆ ಮತ್ತು ನಮ್ಮ ಮಾಧ್ಯಮ ಮಿತ್ರರಿಗೆ ಮತ್ತು ನಮ್ಮ ಸಹೋದರರು, ಮಾಜಿ ಅಧ್ಯಕ್ಷರುಗಳು, ಹಾಲಿ ಅಧ್ಯಕ್ಷರುಗಳು ಮತ್ತು ಸದಸ್ಯರುಗಳಿಗೆ, ಎಲ್ಲ ಸರ್ವ ಸದಸ್ಯರುಗಳಿಗೆ ಮತ್ತು ನಮ್ಮ ಕಾಂಗ್ರೆಸ್ಸಿನ ಮುಖಂಡರುಗಳಿಗೆ ಎಲ್ಲರಿಗೂ ಈ ಸಂದರ್ಭದಲ್ಲಿ ಶುಭ ಕೋರ್ತೇನೆ.
ಗುದ್ಲಿ ಪೂಜೆ ಶಂಕುಸ್ಥಾಪನೆ ಮಾಡಿರುವಂಥ ನಮ್ಮ ಬಿ ಶಿವಣ್ಣನವರಿಗೆ ಮತ್ತು ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರಿಗೆ ಮತ್ತು ಅಧ್ಯಕ್ಷರುಗಳಿಗೆ, ಮಾಜಿ ಅಧ್ಯಕ್ಷರುಗಳಿಗೆ, ಸರ್ವ ಸದಸ್ಯರುಗಳಿಗೂ ತುಂಬ ಹೃದಯ ಧನ್ಯವಾದಗಳನ್ನು ಹೇಳುತ್ತಾ, ಮತ್ತೆ ಮತ್ತೊಮ್ಮೆ ಈ ಪ್ರೆಸ್ಟೀಜ್ ಕಂಪನಿಯವರಿಗೆ ಧನ್ಯವಾದಗಳು.
ಗ್ರಾಮದಲ್ಲಿ ನೂತನವಾಗಿ ಪೊಲೀಸ್ ಠಾಣೆಯನ್ನು ಶಂಕುಸ್ಥಾಪನೆಗೆ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣವರು ಆಗಮಿಸಿದ್ರು ಹಾಗೂ DG ಸಾಹೇಬರು, SP ಸಾಹೇಬರು ಹಾಗೂ ಎಲ್ಲ ಪೊಲೀಸ್ ಇಲಾಖೆಯವರಿಗೂ ತುಂಬ ಧನ್ಯವಾದ ಹೇಳ್ತೇನೆ. ಹಾಗೂ ಪ್ರೆಸ್ಟೀಜ್ ಕಂಪ್ನಿಯವರು ಈ ಒಂದು ಕಾರ್ಯಕ್ಕೆ ಮುಂದೆ ಬಂದಿದ್ದಾರೆ, ಅವ್ರಿಗೂ ತುಂಬ ಹೃದಯ ಧನ್ಯವಾದಗಳು ಹೇಳ್ತೀನಿ. ಗ್ರಾಮದಲ್ಲಿ ಇನ್ನೂ ಬೇಜಾನು ಕಂಪ್ನಿಗಳಿದೆ, ಇನ್ಫೋಸಿಸ್ ಇದೆ, ಅಜೀಂ ಪ್ರೇಮ್ಜಿ ಇದೆ, ಆಮೇಲೆ ವಿಪ್ರೋ ಇದೆ. ಇನ್ನು ಗ್ರಾಮದಲ್ಲಿ ಅನೇಕ ಕೆಲಸಗಳಿದೆ. ಒಂದು ಹಾಸ್ಪಿಟ್ಲ್ ಆಗಿರ್ಬೋದು, ಒಂದು ನಾಡ ಕಚೇರಿ ಹಳೆಯದು ಅದು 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 ಸಹ ಕಟ್ಟಿಕೊಡ್ಬೇಕು. ಒಂದು ರಿಜಿಸ್ಟರ್ ಆಫೀಸ್ ಇಲ್ಲ, ಅದನ್ನು ಒಂದು ಸರ್ಜಾಪುರದಲ್ಲಿ ಒಂದು ಆಗಬೇಕು. ಎಲ್ಲ ಸಂಸ್ಥೆಯವರು ಮುಂದೆ ಬಂದು ಇದೇ ಥರ ಒಂದು ಸ್ಟೇಷನ್ ಆಗಿರ್ಬೋದು, ಎಲ್ಲಾದರೂ ಒಂದೊಂದು Fire engine ಆಗಿರ್ಬೋದು, ಎಲ್ಲ ಒಂದೊಂದು ಮಾಡಿಕೊಟ್ರೆ ಅವರು ಜನಸೇವೆ ಮಾಡ್ದಂಗೆ ಆಗುತ್ತದೆ.
Fire engine.
ಹಾಗೆ ನಮ್ಮ ಸರ್ಜಾಪುರ ನವೀನ್ ಸರ್ ಅವ್ರಿಗೂ ತುಂಬ ಹೃದಯದಿಂದ ಧನ್ಯವಾದಗಳು ಹೇಳ್ತೀನಿ. ಎಲ್ಲ ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳಿಗೆ ಹಾಗೂ ಊರಿನ ಮುಖಂಡರುಗಳಿಗೆ ಹಾಗೂ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಎಲ್ರಿಗೂ ನಾನು ಸಹ ತುಂಬ.
ಒಂದು ಬೇಡಿಕೆ ಇತ್ತು ಸರ್ಜಾಪುರ ಪೊಲೀಸ್ ಸ್ಟೇಷನ್ ಕಟ್ಟಡ ನಿರ್ಮಾಣಕ್ಕೆ. ಅದಕ್ಕೆ ಸಹಕಾರ ಕೊಟ್ಟಂತಹ ಪ್ರೆಸ್ಟೀಜ್ ಗ್ರೂಪ್ಗೆ ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯತ್ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು. ಇದಕ್ಕೆ ಸಹಕಾರ ಕೊಟ್ಟಂತಹ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದ ನವೀನ್ ಸಾರು ಮತ್ತು ನಮ್ಮ ಶಾಸಕರಾದಂತಹ ಬಿ ಶಿವಣ್ಣ ಅವರ ನೇತೃತ್ವದಲ್ಲಿ ಈ ಒಂದು ಕಟ್ಟಡ ಇವತ್ತು ಗುದ್ಲಿ ಪೂಜೆ ನೆರವೇರಿದೆ. ಇದಕ್ಕೆ ಆಗಮಿಸಿರ್ತಕ್ಕಂತಹ ಕರ್ನಾಟಕ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಾಗಿರ್ತಕ್ಕಂತಹ DIG sir, IG ಮತ್ತು SP sir, DG sir ಇವರೆಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯತ್ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ.
ಈಗ ನಮ್ಮ ಬಹಳ ಮುಖ್ಯವಾದದ್ದು ನಮ್ಮ ಕಾಂಗ್ರೆಸ್ ಪಾರ್ಟಿ ಕಡೆಯಿಂದ ಪ್ರೆಸ್ಟೀಜ್ ಅವರು ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡಿ ಚೆನ್ನಾಗಿ ಅವ್ರ ಪ್ರಾಜೆಕ್ಟ್ ಅನ್ನು ಮಾಡಿ ಅವರ ಧನ ಸಹಾಯದಿಂದ ಒಂದು ಕಟ್ಟಡವನ್ನು ಕಟ್ಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮ ಧನ್ಯವಾದಗಳು. ಮತ್ತು ನಮ್ಮ MLA ಸಾಹೇಬರಿಂದ ಅವರು ನಮ್ಮ ಜನಗಳಿಗೆ ಯಾವತ್ತೂ ಡೈಲಿ ಜನಸೇವೆ ಅಂತ ಅವರು ನಿರಂತರವಾಗಿ ಜನಗಳಿಗೆ ದುಡಿಯುತ್ತಾ ಅವರಿಗೆ ಒಂದು ನಮ್ಮ ವಂದನೆಗಳನ್ನು ಮಾಡುತ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀವಿ.
17/10/2025ರಂದು ಸರ್ಜಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಆರಕ್ಷಕರ ಠಾಣೆ, ಪೊಲೀಸ್ ಠಾಣೆಯ ಹೊಸ ಕಟ್ಟಡ ನಿರ್ಮಾಣದ ಗುದ್ದಲಿ ಪೂಜೆಯನ್ನು ಹಮ್ಮಿಕೊಂಡಿದ್ದು, ಈ ಗುದ್ದಲಿ ಪೂಜೆಗೆ DG, IG, DG ಸಾಹೇಬ್ರು, IG ಸಾಹೇಬ್ರು ಮತ್ತು ಪ್ರೆಸ್ಟೀಜ್ ಗ್ರೂಪ್ನ ಎಲ್ಲ ಸಂಸ್ಥಾಪಕರು ಹಾಗೂ ನಮ್ಮ ಜನಪ್ರಿಯ ಶಾಸಕರಾದಂತಹ ಶಿವಣ್ಣನವರು ಆಗಮಿಸಿ ಗುದ್ದಲಿ ಪೂಜೆಯನ್ನ ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಇದಕ್ಕೆ ಮುಖ್ಯ ಕಾರಣಕರ್ತರಾದಂತಹ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ನವೀನ್ ಸರ್, ಹಾಗಾಗಿ ಎಲ್ಲರಿಗೂ ಕೂಡ ಸರ್ಜಾಪುರ ಗ್ರಾಮ ಪಂಚಾಯತಿ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. DG ಸಾಹೇಬ್ರಲ್ಲಿ ಒಂದು ಕೋರಿಕೆ ಏನಂದ್ರೆ, ಇಲ್ಲಿ ಮ್ಯಾನ್ ಪವರ್ ಕಡಿಮೆ ಇದೆ. ಸರ್ಜಾಪುರ ಹೋಬಳಿ ಆಗಿರೋದ್ರಿಂದ ತುಂಬಾ ಎತ್ತರಕ್ಕೆ ಬೆಳೆದಿದೆ, ಜನಸಂಖ್ಯೆ ತುಂಬಾ 25,000 ದಾಟಿದೆ. ಹಾಗಾಗಿ ಮ್ಯಾನ್ ಪವರ್ ಕಡಿಮೆ ಇದೆ ಮತ್ತೆ ಹೆಚ್ಚು ಟ್ರಾಫಿಕ್ ಜಾಮ್ ಆಗುತ್ತೆ. ಇದರ ಕಡೆ ಸ್ವಲ್ಪ ಗಮನ ಹರಿಸಿ ಸಿಗ್ನಲ್ಸ್ ಹಾಕೊಡ್ಬೇಕು ಮತ್ತೆ ಮ್ಯಾನ್ ಪವರ್ ಕೊಡಬೇಕು ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಪೊಲೀಸ್ ಸ್ಟೇಷನ್ ಗುದ್ಲಿ ಪೂಜೆ ಮಾಡ್ತಾ ಇರತಕ್ಕಂಥದ್ದಲ್ಲಿ ನಮ್ಮ MLA ಸಾಹೇಬರು ಮತ್ತು DG ಸಾಹೇಬರು ಇನ್ನೂ ಒಂದು ಮಾತೇನೆಂದ್ರೆ ಮಹಿಳಾ ಸ್ಟೇಷನ್ನು ಮಾಡ್ಬೇಕಂತ ಇದ್ದಾರೆ. ಅದೇ ಒಂದು ಬಹಳ ಒಳ್ಳೆ ರೀತಿಯಾಗಿ ಹೇಳಿದ್ದಾರೆ.
ಪ್ರೆಸ್ಟೀಜ್ ಅವ್ರಿಗೆ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ನವೀನ್ ಸರ್ಗೂ ಅಷ್ಟೇ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ.
ಇದು ಯಾವಾಗೋ ತಾಲೂಕಿನ ಕೇಂದ್ರ ಸ್ಥಳವೂ ಆಗಿತ್ತು ಅಂತ ಹೇಳ್ತಾರೆ. ಅದಕ್ಕೆ ಉದಾಹರಣೆ ಇಲ್ಲಿನ SVP ಏನು ಪ್ರೌಢಶಾಲೆ ಕಾಲೇಜ್ ನಡೀತಾ ಇದೆ, ಅದು IB ಅಂತ ಕರೆಸ್ಕೊಂಡಿತ್ತು. ನಮ್ಮ ಗರ್ಲಿ ಸ್ಕೂಲ್ ಹತ್ರ ಇವತ್ತು ನಾವು ಏನು ಟೀಚರ್ಸ್ ಭವನ ಮಾಡಿದ್ದೀರಿ, ಅದು ತಾಲೂಕ್ ಬೋರ್ಡ್ ಆಫೀಸ್ ಅಂತಿತ್ತು. ಈ ಸರ್ಜಾಪುರಕ್ಕೆ ತಂದೆ ಆದ ಇತಿಹಾಸ ಇದೆ. ಸರ್ ಮಿರ್ಜಾ ಇಸ್ಮಾಯಿಲ್ 1917ರಲ್ಲಿ ನಾಲ್ವರಿ ಕೃಷ್ಣರಾಜರಿಗೆ ಗ್ಯಾಪ್ ಕರ್ತಾನೆ ಈ ಸರ್ಕಲ್ಲು. ಈ ಸರ್ಕಲ್ ಬಾಜಿನಲ್ಲಿರ್ತಕ್ಕಂಥದ್ದೇ ನಮ್ಮ ಹಳೆ ಪೊಲೀಸ್ ಸ್ಟೇಷನು. ಇದಕ್ಕೆ ಮೊದಲು ಸರ್ಜಾಪುರದ ಪಂಚಾಯತಿ ಮಾರ್ಕೆಟ್ ಹತ್ರ ಇತ್ತು ಪೊಲೀಸ್ ಸ್ಟೇಷನು, ಚಿಕ್ಕದಾಗಿತ್ತು. ನಾವೆಲ್ಲ ಓದೋ ಅಂಥ ಸಂದರ್ಭದಲ್ಲಿ ಹೈಸ್ಕೂಲ್ ಮಟ್ಟದಲ್ಲಿ ಅದು ನಾವು PU ಬಂದ ಮೇಲೆ ಇಲ್ಲಿ ಬಂತು. ಇವತ್ತು ನಮ್ಮೂರಿಗೆ ಒಂದು ಸುಸಜ್ಜಿತವಾದಂಥ ಪೊಲೀಸ್ ಠಾಣೆ ಸುಮಾರು 3-4 ಕೋಟಿ ವೆಚ್ಚದಲ್ಲಿ ಪ್ರಿಸ್ಟೇಜ್ ಅವರು ಕಟ್ಸ್ಕೊಡ್ತೀರಂತ ಇವತ್ತು ಎಸ್ಟಿಮೇಟ್ ಎಲ್ಲ ರೆಡಿಯಾಗಿದೆ. ಇವತ್ತು DIG, ನಮ್ಮ DGP ಅವರು, SP ಅವರು, ಎಲ್ಲ ಪೊಲೀಸ್ ಅಧಿಕಾರಿಗಳು ಮತ್ತು ನಮ್ಮ ಶಾಸಕರು ಸ್ಥಳೀಯರು ಶಿವಣ್ಣವರು ಎಲ್ಲರೂ ಸೇರಿ ಗ್ರಾಮ ಪಂಚಾಯತಿ ನಮ್ಮ ಅಧ್ಯಕ್ಷ ನೂತನವಾಗಿ ಮೀನಾ ಅಂತ ಆಗಿದ್ದಾರೆ. ಆ ವೀಣಾ ಮುನಿಯಲ್ಲಪ್ಪರು ಮತ್ತು ಮಂಜು ಅಂತ ಉಪಾಧ್ಯಕ್ಷರು ಅವರು ಎಲ್ಲರೂ ಸೇರಿದ್ರಿ. ಊರವರು ಊರಾಟಗಾರರೆಲ್ಲ ಎಲ್ಲರೂ ಸೇರಿದ್ರಿ ಪತ್ರಕರ್ತರಿಂದ. ಯಾಕಂದರೆ ಈ ನ್ಯಾಯ ದೇವತೆ ಇದು. ಇಲ್ಲಿ ನ್ಯಾಯ ದೇವತೆ ಇದ್ದರೆ ಎಲ್ಲರಿಗೂ ರಕ್ಷಣೆ ಮಾಡ್ತದೆ. ಅದು ಒಂದು ಸಂದೇಶ ಹೋಗಬೇಕು. ಈ ಸ್ಟೇಷನ್ ಕಟ್ಸ್ಕೊಡ್ತಕ್ಕಂಥ ಪ್ರಿಸ್ಟೇಜ್ ಗ್ರೂಪ್ ಅವರಿಗೆ ನಾನು ಅಭಿನಂದನೆ ಕೊಡ್ತೀನಿ.
ಈ ಸಂದರ್ಭದಲ್ಲಿ DG IG ಅವರು ಮತ್ತು ನಮ್ಮ ಎಲ್ಲ ಮುಖಂಡರುಗಳು, ಎಲ್ಲ ಕಾರ್ಯಕರ್ತರು ಎಲ್ಲರೂ ಬಂದರು. ನಮ್ಮ ಶಾಸಕರಾದ ಶಿವಣ್ಣನವರು ಇದನ್ನ ಹೋರಾಟ ಮಾಡಿ ಇಲ್ಲಿ ಏನು ಪ್ರಿಸ್ಟೇಜ್ ಕಂಪ್ನಿಯವ್ರನ್ನ ಹಿಡಿದು ಇವತ್ತು ಅವರು ಕಟ್ಟಿರುವ ಇಡೀ ನಮ್ಮ ಶಾಶ್ವತವಾಗಿ ಇರುವಂಥ ಕಟ್ಟಡವನ್ನು ಕಟ್ಟೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ನಮ್ಮ ನವೀನ್ ಸಾರು ಇರೋವಾಗಲೇ ಈ ಗುದ್ಲಿ ಪೂಜೆ ಆಗಿದೆ. ಅವ್ರಿಗೂ ದೇವರು ಒಳ್ಳೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದೆ ಚೆನ್ನಾಗಿರಲಿ ಅಂತ ಕೇಳ್ತಾ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೂ ಮತ್ತು ನಮ್ಮ ಶಾಸಕರಿಗೂ ಎಲ್ಲರಿಗೂ ಇಲ್ಲಿ ನೆರೆದಿರೋರ್ಗೆಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಜೈ ಹಿಂದ್.